ಹಾಯ್ ಹಲೋ, ಇಂಚೊಲ್ಲರ ಮಾತೆರ್ಲ? ಯಾನ್ ನಿಕ್ಲು ಹುಷಾರುಲ್ಲ ನಿನ್ನೆ? ಯಾನ್ ಮಸ್ತ್ ಮಸ್ತ್ ಹುಷಾರುಲ್ಲೆ. ಇನ್ನೊಂದು ಗೀ ಚಿಕನ್ ಕಚ್ ಮಲ್ಪುಗ ಪೆತ್ತಣ್ಣೆ ಇಟ್ಟು ಏನ ಬೋಡು ತೂಕ ಏನ ಪುಲಿ ಅಜ್ಜಿ, ಪುಲಿ ಪುಲಿ ಪುಲಿ. ಹಾಯ್ ಅಂತಾರ. ಹಾಂ, ಹಾಯ್ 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 ಹಾಯ್. ಹಾಂ, ಗ್ಯಾಸ್ ಬಣ್ಣದ ದಿಕ್ಕ ಬೆಚ್ಚ ನೀರು ಮುಂಚಿ ನೆನೆರ ಪಾಡ್ದೆ. నేను ಪೊತ್ಪರಿಚ್ಚಿ ದಾಲಿಚ್ಚಿ ನೀರು ಪಾಡ್ರಿಚ್ಚಿ ಪೆತ್ತನೆ ಇಟ್ಟು ಕಜ್ಪು ಮಲ್ಪೊಡು. ಗೀ ಚಿಕನ್ ಅತ್ತೆ, ಕುಂದಾಪುರ ಸ್ಟೈಲ್. ಕೊತ್ತಂಬರಿ ತೊಂದೆ ಒಂದು ಚಮಚ, ಜೀರಿಗೆ ಒಂದು ಚಮಚ, ಮೆತ್ತೆ ಎಡ್ಡೆ ಮುಂಚಿ ನಾಲ್ ನಾಲ್ ಏತ್ ಬೋಡು ಖಾರ ಗಾತು, ಜೀರಿಗೆ, ಪಲಾವ್ ಎಲೆ, ನಕ್ಷತ್ರ, ಚಕ್ಕೆ, ಬೆಳ್ಳುಳ್ಳಿ, ನೀರುಳ್ಳಿ, ಬೇರೆ ಸೊಪ್ಪು ಎತ್ತಿತ್ತು ಬೋಡು ಅತೆತ್ತು, ಮಂಜಲ್ದ ಪೊಡಿ, ಪುಳಿ. ಬೆಚ್ಚಾತನ ಪಾಡ್ಕ ಎಣ್ಣೆ ಪಾಡ್ರಜ್ಜಿ, ಎಣ್ಣೆ ಪಾಡಂದ. ಕೊತ್ತಂಬರಿ, ಜೀರಿಗೆ, ಮೆಣಸು ಮತ್ತು ಎಡ್ಡೆ ಮುಂಚಿ, ಪಲಾವ್ ಎಲೆ. ಬೆಚ್ಚ ತಾರೆ ಪಾಡ್ರೆ ಪಾಡ್ರಜ್ಜಿ. ಈತ್ ಬೆಚ್ಚ ನೀರು ಪಾಡ್ ಕಡೆಕ ಐಟೆ ಬೆಚ್ಚ ನೀರು ಉಂಡತೆ, ಐಟೆ ಪಾಡ್ ಕಡೆ ನಾನು ಸೂಪರ್ ಅಪ್. ನಿಕ್ಲು ಟ್ರೈ ಮಲ್ತೂಲಿ. ಒಂಜಿ ಎಲ್ಯ ಪುಳಿ ಯಾನ್ 1 ಕೆಜಿದ ಅಂದಾಜು ಮಲ್ತೊಂದುಲ್ಲೆ. ಕ್ಲೀನ್ ತೋಜಿನತೆ. 1 ಕೆಜಿ ಅಂದಾಜು ಮಲ್ತೊಂದುಲ್ಲೆ. ಬೊಕ್ಕ ಒಗ್ಗರಣೆ ನೀರುಳ್ಳಿ ಸಣ್ಣ ಮೂರೋಡು, ಮಲ್ಲ ಮಲ್ಲ ಮೂರೊಚ್ಚಿ ಎಡ್ಡೆ ಆಪುಜಿ. ತಾರೆ ಪಾಡ್ರೆಜ್ಜಿ. ಕುಂದಾಪುರ ಸ್ಟೈಲ್ ಚಿಕನ್ ನಿಕ್ಲು ಟ್ರೈ ಮಲ್ತುಲೆ, ಬಾರಿ ಶೋಕ್ ಆಪುಂಡು. ಬೊಕ್ಕ ಬೇತೆ ಮಸಾಲ ಪಾಡ್ರೆಜ್ಜಿ, ಉಂದೇ ಮಸಾಲ ಗ್ರೈಂಡ್ ಮಲ್ತೊಂದು ಬರ್ಕ. ಫಸ್ಟ್ಗೆ ಗ್ರೈಂಡ್ ಮಲ್ಪುಗ. ನೈಸ್ ಏತ್ ನೈಸ್ ಕಡೆಯರಿರ್ನು ಆತ್ ನೈಸ್ ಕಡೆಯೋಡು. 1 ಕೆಜಿ ಚಿಕನ್ ತಂದೆ. ಅಂಚೆ ತುಪ್ಪ, ಎಣ್ಣೆ ಇಜ್ಜಿ, ತುಪ್ಪಡೆ ಮಲ್ಪುನ ಗೀ ಚಿಕನ್ ಎಂತಕ್ಕ. ಒಗ್ಗರಣೆಗೆ ಬೇರೆ ಸೊಪ್ಪು, ನೀರುಳ್ಳಿ ಸ್ಟಾರ್ಟ್ ಮಾಡಿ. ಫಸ್ಟ್ ಗ್ಯಾಸ್ ಬತ್ತ.
ತುಪ್ಪ ಪಾಡ್ನಗ ಎಣ್ಣೆ ಪಾಡೊಚ್ಚಿ. ನಾನು ಈತ್ ತುಪ್ಪ ತಂದೆ, ಅರ್ಧ ಲೀಟ್ರ್. ನೀರು ಬದಲು ಎಣ್ಣೆನೆ, ಎಣ್ಣೆ ತುಪ್ಪನೆ ಪಾಡೋಡು. ಚೂರು ಬೆಚ್ಚಾಡು. ಅಂಚ ನೈಸ್ ಕಡಿದೀತೆ, ನೈಸ್ ಅವಳು ತಾರೆ ಪಾಡೊಚ್ಚಿ. ಶೋಕ್ ದೆಕ್ದು ಚಿಕನ್ ರೆಡಿ ಆಗ್ತದೆ. ಫಸ್ಟ್ ಒಗ್ಗರಣೆ ದೀಗೆ ಬೆತ್ತನೆ ಇಟ್ಟು ಕಿನ್ನಿ ಕಿನ್ನಿ ಮೂರು ಈರುಳ್ಳಿ ಸಣ್ಣ ಆವಡು, ಮಲ್ಲ ಮಲ್ಲ ಮುರುಚಿ ಪಾಡು. ಸರಿ, ಅಂಚಿಂಚ ಮಗತ್ತಂಡು. ಎಲ್ಲ ಬಿಲ್ಲೆ ಬನ್ನ ಇಂಚ ಮಲ್ಪೊಲಿ, ಸೂಪರ್ ಆಗ್ತದೆ. ಮೆಗ್ಜ ಚಿಕನ್ ಕಟ್ ಚಿಕನ್ ಸೂಪರ್ ಮಲ್ಪು ಅಂತ. ಚಿಕನ್ ಪಾಡೊಂದು ಉಪ್ಪುಲ ಮಂಜಲ ಪೊಡಿ ಒಂದು ಅರ್ಧ ಚಮಚದ ಪಾಡ್ದು. ಉಪ್ಪು ಒಂತೆ ಪಾಡ್ಗ, ಮತ್ತೆ ತಕ್ಕ ಉಪ್ಪು ಕಮ್ಮಿ ತುಪ್ಪ ಪಾಡ್ಗ. ಅಂಚಿಂಚಿ ಕೈ ಪಾಡು. ಸರಿ, ನಟ್ಟೆ ಬೇಯೋಡು, ಸಿಕೆಟ್ಟು ಬೇಯಡು. ನೀರು ಮೀನು ಪಾಡೊಚ್ಚಿ. ನೀರ್ದ ಬದಲು ತುಪ್ಪನಿ. ಗೀ ಚಿಕನ್ ಅತ್ತೆ ತುಪ್ಪಡಿ, ಕುಂದಾಪುರ ಸ್ಟೈಲ್. ಆಯ್ಕೆ ಇದು ನೀರ್ದ ಬದಲು ನಕ್ ಕಮ್ಮಿ ಯೋಜಿಂದ ಸಿಕೆಟ್ ಎಲ್ಲ ಸಿಕ್ಕಿ ಬರ್ಪುನ ಯಾಕೆ ಪೆತ್ತನೆ ಪಣ್ಣ ನಡು ನಟ್ಟು. ಬೇಯನ್ ಪಡ್ ಪಾಡ್ಗ ಬೇಯ್ತಿನ ಕೋರಿ.
ಹೂವೇ ಕಾರಣ ನೀರು ಪಾಡೊಚ್ಚಿ. ಸರಿ ಕೊದ್ಯಾಡು ಉಪ್ಪು ಪೂರ ಚೆಕ್ ಮಲ್ತೆ, ಉಪ್ಪು ಪೂರ ಕರೆಕ್ಟ್ ಉಂಡು. ಸರಿ ಕೊದ್ಯಾಡು. ಸರಿ ಕೊದ್ಯಾಡು ಕೊದ್ದಿದ್ದು ಗಟ್ಟಿ ಅನ್ನ ಗೊತ್ತಾಗ ನೇ ಗುಡ್ಪು ಮಿತ್ತು ಅಪ್ಪಗ ಬೇಯ್ತುಂಡು ಲೆಕ್ಕ. ಕೈಪ್ ಲಾಯ್ಕ್ ಕೊದ್ದಿಂಡು ಆಫ್ ಮಲ್ಪೊಡು. ಇಷ್ಟ ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ ಮಾತೆರೆಗ್ಲ. ಬಾಯ್.